ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ಬಂದು ನಮ್ಮಲ್ಲಿ ಅತಿ ಶೀಘ್ರದಲ್ಲಿ ದಿನ ಭವಿಷ್ಯ ಅನ್ನುವಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ. ಇದರ ಉದ್ದೇಶ ಏನು ಅಂತಂದರೆ, ನಾವು ಪ್ರತಿದಿನ ನಾವು ಏನು ಹನ್ನೆರಡು ರಾಶಿಯಿಂದ ಹೇಗೆ ನಾವು ಲೆಕ್ಕಾಚಾರವನ್ನು ಹಾಕ್ತೀವಿ ಅನ್ನುವಂಥದ್ದು. ಇದು ತುಂಬ ಜನ ಕೇಳ್ತಾ ಇದ್ರಿ, ಸರ್ ಈ ಕವಡೆಯಲ್ಲಿ ದಿನ ಭವಿಷ್ಯ ನೋಡ್ಲಿಕ್ಕಾಗ್ತದಾ, ಮಾಡ್ಬೋದಾ ಅಂತ. ಸೊ ಖಂಡಿತವಾಗಿಯೂ ಮಾಡ್ಬೋದು. ಸೊ ಅದರ ಒಂದು ಎಕ್ಸಾಂಪಲ್ ಆಗಿ ನಾನು ನಿಮಗೆ ಇನ್ನು ಮುಂದಿನ ವಿಡಿಯೋದಲ್ಲಿ ಒಂದು ದಿನ ಭವಿಷ್ಯ ಅನ್ನುವಂಥ ಕಾನ್ಸೆಪ್ಟನ್ನು ನಾನು ಮಾಡ್ತೀನಿ. ಸೊ ಇದರ ವಿಶೇಷತೆ ಬಂದು, ನಾವು ಒಂದು ಜಾತಕವನ್ನು ನೋಡಬೇಕು ಅಂತಂದಾಗ ಆ ಜಾತಕದಲ್ಲಿ ಯಾವ ರಾಶಿ, ಯಾವ ಲಗ್ನ, ಯಾವ ದಶಾಭುಕ್ತಿಗಳನ್ನು ನೋಡ್ಬೋದು. ಆದರೆ ಕವಡೆ ಶಾಸ್ತ್ರದಲ್ಲಿ ಹಾಗೆ ಇರೋದಿಲ್ಲ. ಕವಡೆ ಶಾಸ್ತ್ರದಲ್ಲಿ ಒಂದೇ ಇರುತ್ತೆ. ಅದೇನು ಅಂತಂದರೆ ಮಾಮೂಲಿ ಏನಪ್ಪ ಅಂತಂದರೆ ನಿಗೂಢ ಪ್ರಶ್ನಾಶಾಸ್ತ್ರ. ನಿಗೂಢವಾಗಿ ನೀವೇನೇ ಇದ್ರೂ ನಿಗೂಢವಾಗಿ ಪ್ರಶ್ನೆ ಕೇಳಿದ್ರೆ ಅದು ನಿಗೂಢವಾಗಿ ಉತ್ತರವನ್ನು ಹೇಳುವಂಥದ್ದು. ಸೊ ಇದನ್ನೇ ನಾವು ಕವಡೆ ಶಾಸ್ತ್ರವನ್ನು ನಿಗೂಢ ಪ್ರಶ್ನಾಶಾಸ್ತ್ರ. ಸೊ ಹೇಗೆ ನಾವು ಒಂಬತ್ತು ಗ್ರಹಗಳಿಗೆ ಒಂಬತ್ತು ಕವಡೆಯನ್ನು ತಗೊಳ್ತೀವೋ, ಸೊ ಅದರ ಮೇಲೆ ಒಂದು ಎಕ್ಸ್ಟ್ರಾ ರಾಜ ಅಂತ ಹೇಳಿ ವಿಷ್ಣು ಅಂತನಾರು ತಗೊಳ್ಬೋದು ಅಥವಾ ಶಿವ ಅಂತನೂ ತಗೊಂಡು ನಾವು ಎಂತ ಒಂದು ಕವಡೆಯನ್ನು ಹಾಕಿದಾಗ ಅಲ್ಲಿ ಬರುವಂಥದ್ದು ಎಸ್ ಮತ್ತು ನೋ ಇವೆರಡೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ಕಾನ್ಸೆಪ್ಟನ್ನು ನಾನು ಇನ್ನು ಕೆಲವೇ ದಿನಗಳಲ್ಲಿ ಶುರು ಮಾಡ್ತಾಯಿದ್ದೀನಿ. ಸೊ ಯಾರಾದ್ರೂ ಕವಡೆ ಶಾಸ್ತ್ರ ಕಲಿಬೇಕು, ಇದರಲ್ಲೂ ಸಹಿತನೂ ಈ ರೀತಿ ಇದೆ ಅನ್ನುವಂಥವ್ರು ನಮ್ಮ ಕ್ಲಾಸ್ಗೆ ನೀವು ಜಾಯಿನ್ ಕೂಡ ಆಗ್ಬೋದು. ಸೊ ಇದಕ್ಕೋಸ್ಕರವಾಗಿ ಪಿ ಡಿ ಎಫ್ ಬರುತ್ತೆ. ಮತ್ತು ನಿಮಗೆ ಹತ್ತು ದಿನದಲ್ಲಿ, ಹತ್ತು ದಿನ ಅಲ್ಲ ಐದು ದಿನದಲ್ಲೇ ನೀವು ಒಬ್ಬರು ಕವಡೆ ಶಾಸ್ತ್ರವನ್ನು ಹಾಕೋದು ಹೇಗೆ, ತಿಳ್ಕೊಳ್ಳೋದು ಹೇಗೆ ಅಂತ ಹೇಳಿ ನಾವು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿಯಾಗಿ ಇರಿ. ಎಲ್ಲರಿಗೂ ನಮಸ್ಕಾರ.